<laughs> ಏ ಕೋತಿ, ಏನು ಮಾಡ್ತಿದ್ಯಾ?
ಏನಿಲ್ಲ ಬೇಬಿ, ನಿಮ್ಮ ಅತ್ತೆ ಕಾಫಿ ಕೊಟ್ಟರು, ಕುಡಿತಾ ಇದ್ದೀನಿ.
ಓ, ನಮ್ಮ ಅತ್ತೆ ಮಾವ ಎಲ್ಲ ಏನು ಮಾಡ್ತಾವ್ರೆ?
ನಿಮ್ಮ ಅತ್ತೆ ಕಾಫಿ ಕೊಟ್ಬಿಟ್ಟು ಅಡುಗೆ ಮಾಡ್ತಾವ್ರೆ, ನಿಮ್ಮ ಮಾವ ಟಿ ವಿ ನೋಡ್ತಾವ್ರೆ.
ಓಹೋ, ಎಲ್ಲ ಇದ್ರೂ ಮಾತಾಡ್ತಿದ್ಯಾ?
ಅಯ್ಯೋ, ನಾನು ಯಾಕೆ ಭಯ ಪಡಲಿ? ನಿಮ್ಮ ಸೊಸೆ ಜೊತೆನೇ ಮಾತಾಡ್ತಿದ್ದೀನಿ ಅಂತ ಹೇಳ್ತೀನಿ.
ಓಹೋ, ಅಷ್ಟು ಧೈರ್ಯ ಇದ್ದದಾ?
ಹ್ಞೂ ಮತ್ತೆ.
ಸಾಕು ಸಾಕು, ನಿನ್ನ ಬುದ್ಧಿ ನಂಗೆ ಗೊತ್ತು, ನೀನು ಇಷ್ಟು ದೊಡ್ಡ ಪುಕ್ಲ ಅಂತ.
ಹಂಗೆಲ್ಲ ಹೇಳ್ಬೇಡ ಬೇಬಿ, ಈಗಲೇ ಹೋಗಿ ಹೇಳ್ತೀನಿ ಬೇಕಾದ್ರೆ ನಮ್ಮ ಅಪ್ಪನ ಹತ್ರ.
ಓಹೋ, ಹೇಳು ನೋಡೋಣ, ಧೈರ್ಯ ಇದ್ರೆ ಹೇಳು ನೋಡೋಣ.
ಆದರೆ ಈಗ ಯಾಕೆ ಬೇಕು? ನೀನು ಓದ್ತಾ ಇದೆಯಾ, ಓದು ಚೆನ್ನಾಗಿ.
ಹ್ಞೂ, <laughs> ಈ ಡೋಗೇನು ಕಮ್ಮಿ ಇಲ್ಲ. ಸರಿ ಸರಿ ಕಣೋ, ಬಂಗಾರಿನೂ ನಾನು ಓದ್ಕೋತಾ ಇದ್ದೀವಿ, ಓದ್ಕೋಬೇಕು, ಎಕ್ಸಾಮ್ ಬೇರೆ ಹತ್ರ ಬರ್ತದೆ. ಫೋನ್ ಇಡ್ತೀನಿ, ಆಮೇಲೆ ಮೆಸೇಜ್ ಮಾಡ್ತೀನಿ ಬಿಡು.
ಏ, ಮಾತಾಡು ಬೇಬಿ, ಫ್ರೀ ಆಗಿದ್ದೀನಿ.
ಇವಾಗ ಆಗಲ್ಲ ಕಣೋ, ಆಮೇಲೆ ಮಾಡ್ತೀನಿ, ಓದ್ಕೋಬೇಕು. ಪಾಪ ಬಂಗಾರಿನೂ ಇಲ್ಲೇ ಅವಳೆ, ಇಲ್ಲೇ ಬಂದವಳೆ.
ಹ್ಞೂ ಸರಿ ಆಯಿತು, ಆಮೇಲೆ ಮೆಸೇಜ್ ಮಾಡು ಆಯಿತಾ?
ಹಾಂ, ಓಕೆ, ಬಾಯ್.
ಹಾಂ ಬಾಯ್, ಲವ್ you baby.
<laughs> ಸರಿ ಆಯಿತು.
ಅಯ್ಯೋ, ನಾನು I love you ಅಂದರೆ ಸರಿ ಅಂತೀಯಲ್ಲ, ಹೇಳು ನೀನು.
ಏಯ್, ಬಂಗಾರಿ ಇಲ್ಲೇ ಇದ್ದಾಳೆ, ಆಮೇಲೆ ಹೇಳ್ತೀನಿ ಇಡು.
ಅವಳಿದ್ರೇನು ಹೇಳು, ಅವಳಿಗೆ ಗೊತ್ತಿಲ್ವಾ?
ಏಯ್, ಸುಮ್ಮನೆ ಇಡು, ಮಾಡ್ತೀನಿ ಆಮೇಲೆ. Bye bye.
Hello baby.
Bye. ಸಾರಿ ಕಣೆ, ಬೇಜಾರು ಮಾಡ್ಕೋಬೇಡ. ನನಗೆ ಅವಾಗವಾಗ ಫೋನ್ ಮಾಡ್ತಾನೆ ಇರ್ತಾನೆ. ಸರಿ ಬಿಡು, ಬೇಜಾರೇನಿಲ್ಲ. ಹ್ಞೂ, ಓದ್ಕೋಬೇಕು, ತುಂಬ ದಿನ ಆಯಿತು. ನೀನು ಯಾಕೆ ಸಪ್ಕಿದ್ಯಾ? ನಾನು ಬೆಳಿಗ್ಗೆಯಿಂದ ನೋಡ್ತಾನೆ ಡಲ್ಲಾಗಿದ್ಯಪ್ಪ, ಯಾಕೆ? ಯಾಕೂ ಇಲ್ಲ ಕಣೆ. ಅದು ನಾನೇನೋ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅಯ್ಯೋ, ಅದೇನು ಹೇಳೆ? ಅದೇ ಅಂದರೆ ನಾನು ಲವ್ ಮಾಡ್ತಾನೆ ಅನ್ಕೋಬೇಡ. ಅರುಣ ಪಾಪ ಕೈ ಕುಯ್ಕೊಂಡು ಅಷ್ಟೊಂದು ರಕ್ತ ಹೋಯ್ತು, ಹುಷಾರಿಲ್ಲ ಅಂತಿರಲ್ಲ, ಹೆಂಗವನೇ ಅಂತ. ನಿಮ್ಮ ಹುಡುಗನ್ ಕೇಳು ಹೆಂಗಿದ್ದಾನು ಅಂತ. ಓಹೋ, ಯಾಕಮ್ಮ ಲವ್ವಲ್ಲಿ ಬಿದ್ಬಿಟ್ಯಾ ಹೆಂಗೆ? ಏ, ನಾನು ಆಗ್ಲೇ ಹೇಳ್ದೆ ತಾನೆ, ಹಂಗೆ ಅನ್ಕೋಬೇಡ ಅಂತ. ಅನ್ಕೋಬೇಡ ಅಂದರೆ? ಓಹೋ, ಅದಕ್ಕೆ ನಾ ಬೆಳಿಗ್ಗೆಯಿಂದ ಬೇಜಾರಾಗಿರೋದು. ಮೇಡಮ್ ಅವರು ಈ ವಿಷಯಕ್ಕ ಈಗ ಅರ್ಥ ಆಯ್ತು, ಬೆಳಿಗ್ಗೆ ಅವ್ನು ಬಂದಿಲ್ಲ ಅಂತ. ಹ್ಞೂ, ಬೆಳಿಗ್ಗೆಯಿಂದನೂ ಬೇಜಾರಾಗಿದ್ಯಾ? ಮನ್ಸಲ್ಲೇ ಪ್ರೀತಿ ಇಟ್ಕೊಂಡು ಇಲ್ಲ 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 ಅಂತ ನಾಟಕ ಆಡ್ತೀಯೇನೆ? ಅಯ್ಯೋ, ಹಂಗೆಲ್ಲ ಏನಿಲ್ಲ ಭವ್ಯ. ಮತ್ತೆ ಇನ್ಯಾಗ ಅವನ್ನ ಕೇಳ್ತಿದ್ಯಾ? ಅನ್ಕಂಡ್ರೆ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬಿಡು, ಅವ್ನು ಹೆಂಗಿದ್ರೆ ನಿನ್ಗೇನು? ಹಂಗಲ್ಲ ಪಾಪ, ನನ್ನಿಂದ ಕೈ ಕುಯ್ಕೊಂಡಲ್ಲ, ನನಗೋಸ್ಕರ ಕೈ ಕುಯ್ಕೊಂಡಲ್ಲ, ಎಷ್ಟು ರಕ್ತ ಹೋಗಾಯ್ತೋ ಏನೋ, ಬೇಜಾರಾಯ್ತು, ಅದಕ್ಕೆ ಕೇಳಿದೆ ಅಷ್ಟೇ. ಹ್ಞೂ ಸರಿ ಸರಿ ಬಿಡು, ಆಯಿತು. ನಮ್ಮ ಹುಡುಗನ ಕೇಳಿ ಹೇಳ್ತೀನಿ, ಓಕೆನಾ? ಆಯಿತು, ನೀನು ಏನೇನೋ ಅನ್ಕೋಬೇಡ. ಸರಿ ಬಾ, ಒಂದು ಲೆಕ್ಕ ಮಾಡೋಣ. ಫಸ್ಟ್ ನಾನು ಮಾಡ್ತೀನಿ, ತೋರಿಸ್ತೀನಿ ಇರು. ಪಾಪ ಅವ್ನು ಹೆಂಗಿದಾನೋ ಏನೋ, ನನಗೋಸ್ಕರ ಕೈ ಕುಯ್ಕೊಂಡು ಅಷ್ಟೊಂದು ರಕ್ತ ಸುರಿಸಿದಾನೆ. ಯಾಕೆ ಅವನು ನನ್ನ ಅಷ್ಟೊಂದು ಇಷ್ಟಪಡ್ತಾನೆ? ನಮ್ಮ ಸ್ಕೂಲಲ್ಲೆಲ್ಲ ಅಷ್ಟೊಂದು ಹುಡುಗಿರವ್ರೆ, ಎಲ್ಲರನ್ನೂ ಬಿಟ್ಟು ನನ್ನ ಯಾಕೆ ಇಷ್ಟಪಡ್ತಾನೆ? ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಕೇಳ್ತಿಲ್ಲ, ನಾನೇ ಬೇಕು ನಾನೇ ಬೇಕು ಅಂತ ಯಾಕಂತಾನೆ? ಇವಾಗ ಹೆಂಗಿದ್ದಾನೋ ಏನೋ, ಊಟ ಮಾಡಿದ್ನೋ ಇಲ್ವೋ, ಹೆಂಗೆ ಕೇಳೋದು? ಇವಳು ಕೇಳಿದ್ರೆ ಲವ್ ಮಾಡ್ತಿದ್ಯಾ ಅಂತ ಅನ್ಕೋತಾಳೆ. ಏನು ಮಾಡೋದು, ಒಂಥರ ಬೇಜಾರಾಗ್ತಿದೆ. ಏ ಬಂಗಾರಿ, ಏನೇ ಯೋಚನೆ ಮಾಡ್ತಿದ್ಯಾ? ಹಾಂ, ಏನೂ ಇಲ್ಲ ಕಣೆ. <laughs> ಸಂಜೆ ಫೋನ್ ಮಾಡಿ ಕೇಳ್ತೀನಿ ಬಿಡು ಅರುಣ ಹೆಂಗಿದ್ದಾನೆ ಅಂತ, ಬೇಜಾರು ಮಾಡ್ಕೋಬೇಡ. ಏ ಸುಮ್ಮನೆ ಹಂಗಲ್ಲ ಕತೆ. ಮತ್ತೆ ಇನ್ನೆಂಗೆ ಎಲ್ಲ ನನಗೆ ಗೊತ್ತು ಬಿಡು. ಆಯಿತು, ನಿನ್ನೇನು ರೇಗ್ಸಲ್ಲ, ನೀನು ಆಲ್ರೆಡಿ ಅರ್ಧ ಲವ್ಗೆ ಬಿದ್ದಾಯ್ತು. ಏ ಭವ್ಯ, ಹಂಗೆಲ್ಲ ಏನೂ ಇಲ್ಲ ಕಣೆ, ಸುಮ್ಮನೆ ಹೆಂಗಿದ್ದಾನೆ ಏನೋ ಅಂತ ಅಷ್ಟೇ. ಆಯ್ತಾಯ್ತು, ನಾನೇನು ಜಾಸ್ತಿ ಮಾತಾಡಲ್ಲ. ಸರಿ ಕಣೆ ಆಯಿತು, ನಾನು ನಾಳೆಗೆ ಬರ್ತೀನಿ ಓದ್ಕೊಳ್ಳೋಕೆ. ಇವತ್ತು ಯಾಕೋ ಓದಕ್ಕಾಯ್ತಲ್ಲ, ಏನು ಮಾಡೋಕ್ಕೂ ಮೂಡಿಲ್ಲ, ಒಂಥರ ಬೇಜಾರು. ಇವತ್ತು ಓದಕ್ಕಾಯ್ಕಿಲ್ಲ, ಏನೂ ಬರೆಯೋಕ್ಕಾಯ್ಕಿಲ್ಲ, ನಾಳೆ ಓದ್ಕೊಳ್ಳೋದ, ಹೋಯ್ತೀನಿ ಮನೆಗೆ. ಏ ನೀನು ನಿಮ್ಮ ಅಮ್ಮ ಬಂದಿವಲ್ ಕೂತ್ಕೊಳ್ಳೆ. ಏ ಇವತ್ತು ಏನೂ ಓದಕ್ಕಾಯ್ಕಿಲ್ಲ ನನಗೆ, ಹೋಯ್ತೀನಿ ಬಿಡು, ನಾಳೆ ಬರ್ತೀನಿ. ಸರಿ ನಮ್ಮ ಆಯಿತು, ನಿನ್ನಿಷ್ಟ. ಓಹೋ, ಬಂಗಾರಿಗೆ ಅರುಣ್ ಮೇಲೆ ಲವ್ ಆಗಿದೆ ಅನ್ಸುತ್ತೆ. ಒಳೊಳಗೆ ಇಷ್ಟಪಡ್ತಾವಳೆ, ಸುಮ್ಮನೆ ಮೇಲೆ ಇಲ್ಲ ಇಲ್ಲ ಅಂತಾಳೆ ಅಷ್ಟೇ. ಬೆಳಿಗ್ಗೆ ಅವ್ನು ಬಂದಿಲ್ಲ ಅಂತ, ಅವ್ನು ನೋಡಿಲ್ಲ ಅಂತ ಬೇಜಾರು ಮಾಡ್ಕೊಂಡವಳೆ. ಅವಾಗಿಂದನೂ ಸಪ್ಪೆ ಅವಳೆ, ಹೆಂಗಿದ್ದಾನೋ ಏನು ಮಾಡ್ತಿದ್ದಾನೋ ಅಂತ ಯೋಚನೆ ಮಾಡ್ತಾ ಇರಬೇಕು. ಹ್ಞೂ, ನಾನು ಲವ್ ಮಾಡಲ್ಲ ಅವಳು ಅಂತ ಅನ್ಕೊಂಡೆ, ಲವ್ ಮಾಡ್ತಿದ್ದಾಳೆ ಅನ್ಸುತ್ತೆ. ಅದಕ್ಕೆ ಏನೂ ಬರೆಯೋಕ್ಕೂ ಓದಕ್ಕೂ ಮೂಡಿಲ್ಲ ಅನ್ಕೋಗವಳೆ. ನಡಿಲಿ ನಡಿಲಿ. ಹ್ಞೂ, ಪಾಪ ಅವನು ಒಳ್ಳೆ ಹುಡುಗ. ಸಂಜೆಗೆ ಫೋನ್ ಮಾಡಿ ಹೇಳ. ಬೇಡ ಬೇಡ, ಈಗಲೇ ಏನು ಹೇಳೋದು ಬೇಡ. ಇವಳು ಲವ್ ಮಾಡ್ತಿದ್ದಾಳೆ ಅಂತ ಇವಳ ಕೈಲೇ ಬಾಯ್ ಬಿಡಿಸ್ತೀನಿ, ಆಮೇಲೆ ಅವ್ನಿಗೆ ಹೇಳೋಣ. ಏನು ಮಾಡೋದು, ಒಂಥರ ತಲೆ ಕೆಟ್ಟೋಗ್ತಿದೆ. ಏನು ಮಾಡೋಕ್ಕೂ ಕೈಕಾಲೇ ಆಡ್ತಿಲ್ಲ. ಯಾಕೆ ಹಿಂಗೆ ಆಗ್ತಿದೆ? ಅವ್ನು ಯಾಕೆ ನಾನು ಅಷ್ಟೊಂದು ಹಚ್ಕೊಂಡವನೆ? ನಾನು ಅಷ್ಟೊಂದು ಚೆನ್ನಾಗಿದ್ದೀನಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ನನ್ನ ಹಿಂದೆ ಬಿದ್ದವನ? ನಾನು ಏನು ಮಾಡಲಿ? ನಾನು ಅವನ್ನ ಲವ್ ಮಾಡಿಬಿಡ್ಲಾ? ಅಪ್ಪ ಬೇಡ ಬೇಡ. ಆದರೂ ಬರೀ ಯಾಕೆ ಅವನ ಬಗ್ಗೆನೇ ಯೋಚನೆ ಮಾಡ್ತಾವನಿ ನಾನು? ಓದೋಕ್ಕಾಯ್ತಿಲ್ಲ, ಬರೆಯೋಕ್ಕಾಯ್ತಿಲ್ಲ, ಏನೂ ಆಗ್ತಿಲ್ಲ. ಪಾಪ ಅವನು ಬೇರೆ ಕೈ ಕೊಯ್ಕೊಂಡು ಅದೆಷ್ಟು ನರಳಾಡ್ತಿದ್ದಾನೋ ಏನೋ ಪಾಪಚೆ. ಏನು ಮಾಡಲಿ? ಅವನು ಬೇರೆ ಬರ್ತಿಲ್ಲ. ಯಾವಾಗಲೂ ಡೈಲಿ ಸಂಜೆ ಜೊತೆ ಬರ್ತಿದ್ದ, ಇವತ್ತು ಬಂದೇ ಇಲ್ಲ. ಬಂದಿಲ್ಲ ಅಂದರೆ ಏನೋ ದೊಡ್ಡದಾಗಿ ಅನಾಹುತ ಆಗಿರಬೇಕು, ಇಲ್ಲಾಂದ್ರೆ ಬರ್ತಿದ್ದ. ಪಾಪಚೆ, ನನಗೋಸ್ಕರ ನನಗೋಸ್ಕರನೂ ಇಷ್ಟೊಂದು ರಿಸ್ಕ್ ತಗೊಳ್ಳೋರಿದ್ದಾರ? ನನಗಂತೂ ನಂಬೋಕೆ ಆಯ್ತಿಲ್ಲ. ಆದರೂ ಅವ್ನು ಲವ್ ಮಾಡಿಬಿಡ್ಲಾ? ನೀನಂದರೆ ಇಷ್ಟ ಅಂತ ಹೇಳ್ಬಿಡ್ಲಾ? ಬೇಡ ಬೇಡ ಬೇಡ. ಥು, ಯಪ್ಪಾ ತಲೆ ಕೆಟ್ಟೋಯ್ತದೆ. ಏನು ಮಾಡಲಿ ಏನು ಮಾಡಲಿ? ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾನೆ ಅವನು ಕೂಡ. ಮೊಬೈಲ್ ಬೇರೆ ಗಿಫ್ಟ್ ಕೊಡಕ್ಕೆ ಬರ್ತಿದ್ದ, ಅಂದರೆ ಚೆನ್ನಾಗಿ ದುಡ್ಡು ಕೂಡ ಇರಬೇಕು. ಬಂಗಾರಿ, ಓಹ್ ಇಲ್ಲೇ ಇದೆಯಾ? ಯಾಕೆ ಮನ್ಗಿದಿ? ಯಾಕೋ ಇಲ್ಲ ಕಣಮ್ಮ, ಸುಮ್ಮನೆ ಮನ್ಗಿನಿ. ಸರಿ ಸರಿ. ಎಲ್ಲ ಬೆಳಗಿದ್ಯಾ? ಏನು ಮಾಡಿಲ್ಲ. ಯಾಕೆ ಬೆಳಗೋನೆಲ್ಲ ಹಿಂಗೆ ಗುಡ್ಡಿ ಹಾಕಿದ್ಯಲ್ಲ, ಸರಿಯಾ ಬಂಗಾರಿ ನೀನು? ನೆನ್ನೆ ಏನು ಹೇಳ್ದೆ ವಾತಾರೇನೋ ಹೇಳ್ಬಿಟ್ಟು ಹೋದ್ನಲ್ಲ, ಮನೆ ಕಸ ಎಲ್ಲ ಗುಡ್ಸಿ ಬೆಳಗ್ ಮಡಗಿರು ಅಕ್ಕಿ ಹಾಕು ಅಂತ. ಏ ಹೋಗಮ್ಮ, ಯಾಕೆ ಹಿಂಗೆ ಬಿದ್ದಿದಿ? ನಿನ್ಗೆ ಹೇಳಿಲ್ವಾ ನಾವೇನು ದಯ್ಯಾಕೊಳ, ಎಲ್ಲನೂ ನಾವೇ ಮಾಡಕ್ಕೆ, ಹೊರಗಡೆನೂ ಮಾಡ್ಬೇಕು ಒಳಗೂ ಮಾಡ್ಬೇಕಂದ್ರೆ. ಮನೇಲಿ ಕಟ್ಟೆ ಹೆಣ್ಮಕ್ಳಿದ್ರುವೆ ಒಂದ್ ಭಂಗ ಮಾಡಕ್ಕಿಲ್ಲ ಅಂದ್ರೆ ಏನೇ, ನಾವೇನ್ ಮನ್ಸರಲ್ವಾ? ಆಚೆಲ್ಲೂ ಕಷ್ಟಪಟ್ಟು ಮಾಡ್ಬೇಕು, ಒಳಗೂ ಬಂದ್ ಮಾಡ್ಬೇಕು ಅಂದ್ರೆ ತಲೆಯಲ್ಲಿ ಏನ್ ಮಾಡಿಕೊಂಡಿದಿ? ನಮ್ಮವ್ವ ಎಲ್ಲ ಮಾಡ್ತಾಳೆ, ನಾವೊಂಚೂರು ಬೆಳಿ ಕೊಡೋದ ಕಸ ಗುಡ್ಸೋದ ಅನ್ನೋದು ಜ್ಞಾನ ಇಲ್ಲ. ಯಾಕೆ ಹಿಂಗ್ ಬಿದ್ದಿದಿ? ಸ್ಕೂಲ್ಗೆ ಹೋಗಿ ಓದ್ಕೊ ಬರಕ್ಕೆ ಕಷ್ಟ ಅವಳಿಗೆ, ಒಂದ್ ಬೆಳಿ ಕೊಡಕ್ ಕಷ್ಟ ನೋಡು ಮತ್ತೆ, ಎಲ್ಲನೂ ನಾನೇ ಬೆಳಗ್ಬೇಕು. ಬರೀ ಮಾಡಿ ಉಣ್ಕೊಂಡು ಸ್ಕೂಲ್ಗೆ ಹೋಗಿ ಬಂದು ಗಡೊಂಥರ ಇದ್ದಾಳೇನೋ. ಹೇಳ್ನೆ ಹೇಳ್ ಬೆಳಗು ಕಸ ಗುಡ್ಸು, ನೋಡಿಲಿ ಹೆಂಗೆಲ್ಲ ಅಂಟಿದ್ದಿ ಮನೆಯಲ್ಲನೂ. ಬಂದ ತಕ್ಷಣ ಎಲ್ಲ ಮಾಡ್ಬಿಟ್ಟು ಓದ್ಕೊ ಅಂತ ಹೇಳಿಲ್ವಾ? ಇದಕ್ಕೆ ಹಿಂಗ್ ಬಿದ್ದಿದಿ?
ನೋಡಲಿ, ನಾನು ಮಾತಾಡ್ತಿದ್ರೆ ಹೆಂಗ್ ಬಿದ್ದವಳೆ. ಏನಮ್ಮ, ಯಾಕೆ ಕಿವಿ ಕೇಳಿಸ್ತಲ್ವಾ? ಯಾಕನೆ ಯಾಕೆ ಬೆಳಗಿಲ್ಲ? ಏ ಹೋಗು, ತಲೆನೋವು ನನಗೆ. ಯಾಕೆ ಯಾಕೆ ಬಂತು ತಲೆನೋವು? ಓಹೋ, ಓದಿ ಓದಿ ಸಾಕಾಯ್ತೇನೋ, ಅದಕ್ಕೆ ತಲೆನೋವು ಬಂದಿರದ. ಹೇಳಿ ಹೇಳಿ ಮ್ಯಾಕೆ ಕಸ ಗುಡ್ಸ್ಬಿಟ್ಟು ಬೆಳಗು, ಒಂಚೂರು ಕಾಪಿ ಮಾಡಿ ಕೊಡು. ಏನು ಆರಾಕ ಬಿದ್ದವಳೆ ಇವಳೆ. ಸರಿ ಓದಕ್ ಹೋಗೋದಿನ್ ಯಾರು ಒಯ್ಕಿಲ್ಲ ಐಕ್ಳು. ಹೆಣ್ ಭವ್ಯ ನೋಡು ಹೆಂಗ್ ಮಾಡ್ಕೋದೆಲ್ಲನೂ ಅಂತ. ಅವಳಂಗಿರತ್ ಕಲಿ, ಹುಟ್ಟಿದ್ರೆ ಅಂತ ಮಕ್ಳಾರು ಹುಟ್ಬೇಕು. ಅವಳ ಕಾಲ್ದಸಿಲ್ ನುಗ್ಗು, ಆಗಾರು ಅವಳ ಬುದ್ಧಿ ಬರ್ತದೆ. ಅವಳಂಗ್ ಮಾಡೋಣ ನಾನುವೇ. ಅದನ್ನೇ ಹೇಳ್ತಾ ಇರೋದು ನೀನು ಮಾಡು ಅಂತ. ಎಷ್ಟು ಚೆನ್ನಾಗಿ ಮಾಡಲು, ಕಸ ಗುಡಿಸ್ತಿದ್ಲು, ಇಡೀ ಕಸ ಎಲ್ಲ ಗುಡಿಸಿ ನೀರ್ ಹಾಕಿ ರಂಗೋಲೆ ಬಿಡ್ತಿದ್ಲು. ಅವಳಂಗ್ ಕಲ್ತ್ಕೊ ನೀನುವೇ. ಹ್ಞೂ ಸರಿ, ಅವಳಂಗೆ ಕಲ್ತ್ಕೋತೀನಿ ನಾನು, ಅವಳಂಗೆ ಮಾಡ್ತೀನಿ. ಅದು ಯಾವಾಗ ಮಾಡಿ ನೋಡ್ತೀನಿ. ಸರಿ ಸರಿ, ಈಗ ಎದ್ ಬಾ, ಬೆಳಿಕ್ ಹೋಗು. ಬಂಗಾರಿ ಲೇ, ಏನಮ್ಮ ಇದಕ್ಕೆ ಗರ ಬಡ್ದರಂಗ್ ಮನ್ಗಿದಿ? ಅಷ್ಟೊತ್ತೇನು ಮಾತಾಡ್ತಿರೋದು ಕೇಳಿಸ್ತಲ್ವಾ? ಹೇಳು ಕೇಳಿಸ್ತಾನಕಂತೆ. ಏನು ಯಾಕೆ ಬೆಳಗಿಲ್ಲ? ಏ ಆಯ್ಕಿಲ್ಲ ಕಣಮ್ಮ, ಹೇಳ್ತಲ್ವಾ, ನಾಳೆನ್ ಬೆಳಗ್ತೀನಿ ಬಿಡು. ಯಾಕಂಗ್ ಕಿರ್ಸ್ತೇವಿ? ಅವ್ವ ಅವ್ವ ಅವ್ವ, ಥು, ಎಲ್ಲ ನನ್ನ ಕರ್ಮ. ಏ ಹೋಗು, ಇವತ್ತು ಆಯ್ಕಿಲ್ಲ ನಂಗೆ ತಲೆನೋವು ಹೊಟ್ಟೆ ನೋವು, ನಾಳೆನ್ ಬೆಳಗ್ ಮಡಗ್ತೀನಿ ಹೋಗಮ್ಮ. ಏ ಏನಾರಿ ಬಡ್ಕ ಬಡ್ಕ ಸಾಯೋದು. ಇವ್ರ ಅಪ್ಪನ ಇವಳು ಕಟ್ಕೊಂಡು ನಮ್ಗೆ ಸಾಕಾಗೋಗದೆ. ಎಲ್ಲರೂ ಒಳಗೆ ಹೋಗಿ ಬಿದ್ಬಿಡ್ಬೇಕತ್ತಾಗೆ. ಏನತ್ತಾಗೆ ಥೂ, ಹೊಟ್ಟೆ ಉರ್ಸ್ ಮಡಗ್ತಾಳೆ. ಮನೇಲಿದ್ದಿ ಹೆಣ್ಮಕ್ಳು ಒಂದು ಬೆಳಕಾಗ್ನಿಲ್ಲ ಅಂದ್ರೆ ಇನ್ನೆಂಗೆ ಜೀವನ? ಏ ನೀನ್ ಬೇರೆ, ನನ್ನ ಕಷ್ಟ ನನಗೆ ಇಲ್ಲಿ. ಒಂದಿನ ಮಾಡ್ತೀನಿ, ನಾಳೆಯಿಂದ ಮಾಡ್ದೆ ಹೋಗು ನಿನಗೆ ಮಾಡ್ತೀನಿ. ನಾಳೆ ಅಡುಗೆನ ಮಾಡಿ ಕಳ್ಸ್ಕೊಂಡಿರ್ತೀನಿ ಹಂಗೆ. ಅಡುಗೆನೂ ನಾನೇ ಮಾಡಬೇಕು, ಒಳಗೆ ಹೊರಗಡೆ ತೋಟದಲ್ಲೂ ನಾನೇ ಮಾಡಬೇಕು, ಮನೆ ಕೆಲಸನೂ ಮಾಡಬೇಕು. ನೀನು ದಯ್ಯ ಮಾಡ್ಕೊಬಿಟ್ಟವಳೆ. ಏನ್ ನಾವೇ ಸರಿಯಾ? ಏನ್ ಬೆಳಗವು ಈ ಪಾಟಿ ಹಾಕೂತವೆ, ಬೆಳಗಕ್ ಕಷ್ಟವವ. ಹ್ಮ್ ಅವನೇ ತಗೋದ್ನ ಕಾಣೆ. ಬೆಳಗ್ಬಿಟ್ಟು ಈಗ ಅಡುಗೆ ಬೇರೆ ಮಾಡಬೇಕು. ಏನಾಯ್ತು ನನಗೆ? ಏನು ಮಾಡನೆ? ನಾಳೆಗೂ ಬಂದನೋ ಬರಲ್ವೋ? ಬೆಳಿಗ್ಗೆ ಸಂಜೆ ಡೈಲಿ ಬತ್ತಿದ ಸಂಜೆ ಜೊತೆ ಇವತ್ತು ಬೆಳಿಗ್ಗೆನೂ ಇಲ್ಲ ಸಂಜೆನೂ ಇಲ್ಲ. ನಾಳೆನೂ ಬತ್ತನೋ ಇಲ್ವೋ? ಬರಲಿಲ್ಲ ಅಂದ್ರೆ ಏನು ಮಾಡೋದು? ಅಯ್ಯೋ, ನಾನೇ ತಲೆ ಕೆಡ್ಸ್ಕೊತಾನೆ ಅನ್ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಲ್ವಾ? ಆದರೂ ಯಾಕೆ ಹಿಂಗೆ ಬೇಜಾರು ಮಾಡ್ಕೊತಿದ್ದಾನು? ಅಯ್ಯೋ, ಏನು ಮಾಡೋದು? ಅವ್ನು ಹೆಂಗಿದಾನು ಅಂತ ತಿಳ್ಕೊಬೇಕಲ್ಲ. ಊಟ ಮಾಡಿದಾನೋ ಇಲ್ವೋ, ಅವ್ರ ಮನೇಲಿ ಏನೇನಂತ ಬೈತಿದಾರೋ ಅವನಿಗೆ, ಬೈಸ್ಕೊಂಡು ಸುಮ್ಮ ಮಲಗಿದಾನೋ ಏನೋ. ಸಾಕಾಗೋಯ್ತದೆ ಎಲ್ಲನೂ ಮಾಡೋದಕ್ಕೆ. ನನಗೇನು ಸಾರದೆ ಅಕ್ಕಿ ಯಾಕೆ ಮಾಡೋಗ್ತೀನಿ, ಅದರಲ್ಲೇ ಉಂಡಾಕು. ಅವ್ನಿಗೆ ಹೇಳಿ ನೀವತ್ತಾರೆ ದುಡ್ಡು ಇಸ್ಕೊಂಡು ಕೋಳಿ ಗಿಳಿ ತಕಬಾ ಅಂತ ತಲೆ ಕೆಡ್ಸ್ಕೊಳ್ದಂಗೆ ಕೂತವನೆ. ಏನು ಉಪ್ಪೆಸರು ಖಾರದ ನೀರು ಅಂತ ತಿಂದು ತಿಂದು ಸಾಕಾಗೋದು ನಮಗೆ. ಹಾಳ್ಗರಿ ಅವನು. ಈಗ ಅದು ಎತ್ತಗೋದ್ನ ಕಾಣೆ, ಟೊಮೆಟೊ ಗೊಜ್ಜದೆ, ಅದಕ್ಕೆ ಅಕ್ಕಿ ಯಾಕೆ ಮಡಗ್ತೀನಿ, ನಾನೇನು ಮಾಡಾನೆ? ನನಗೂ ಹೊಟ್ಟೆ ಸೀತ ಕೂತದೆ, ಸಾಕಾಯ್ತದೆ ತೋಟದಲ್ಲಿ ಕೆಲಸ ಮಾಡಿ ಮಾಡಿ. ನೇ ಹೇಳು ಆಯ್ತು ಬಂಗಾರಿ. ಲೇ ಲೇ ಮನಿ ಕಂಡ್ಲ ಯಾಕಮ್ಮ ಕಿರ್ಚಿ? ಏ ನಿನಗೇನು ಬಂದಿದ್ದು ದೊಡ್ಡರೋಗ? ಯಾಕೆ ಹಿಂಗೆ ಆಡ್ತಿದ್ದಿ ಇವತ್ತು? ಹೇಳು ಉಣ್ಬಾ. ಏನ್ ಬಿಸಿಲಲ್ಲಿ ಕುಯಿಲ್ ಕುದಿ ಸಾಕಾಗಿ ಬಂದಿರಲಂಗ್ ಬಿದ್ದಾಳೆ. ರಾತ್ರಿಯಿಂದ ಸಂದ್ಗಂಟು ಮಾಡಿವಿ, ಸಾಕಾಗಿದ್ರು ಅಡುಗೆ ಮಾಡಿ ಹೇಳಿಸ್ತಾನಿ ಬಿದ್ದಾಳೆ. ಹೇಳು ಉಣ್ಬಾ, ನಾನು ಉಣ್ಬಿಟ್ಟು ಜಲ್ದಿ ಮನಿಕೋಬೇಕು. ನೀನು ಊಟ ಮಾಡೋವು ನಂಗೆ ಬೇಡ. ಯಾಕೆ ನಿನ್ಗೊಂತಾರವಾ? ಯಾಕೆ ಊಟ ಬೇಡ? ನನಗೆ ಬೇಡ ಅಂದ್ರೆ ಬೇಡ, ಉಣ್ಣಕ್ಕಾಯ್ಕಿಲ್ಲ. ಇವ್ಳ್ದೊಂಥರ ನನಗೇನು ಹಂಗೆ ಹಸ್ಕ ಸಾಯಣೆ ನನಗೇನು. ಉಣ್ ಬಾ ಅಂದ್ರೆ ನೋಡು. ಇರು, ಹೊಟ್ಟೆ ಹೆಸರು ನೀನೇ ಎದ್ದಿಕ್ಕ ಉಣ್ತಿದಿ, ನಾನು ಉಣ್ಬಿಟ್ಟು ಮನಿಕತ್ತೀನಿ, ಏನಾರು ಮಾಡ್ಕೊಳ್ಳಿ. ಕೊನೆ ಸರಿ ಕಲಿತಾನೆ ಬಂದ್ಯಾ ಇಲ್ವೋ? ನಾನು ಬರೋಕಿಲ್ಲ, ನನಗೆ ಬೇಡ ಅಂತಿಲ್ವಾ? ನೀನು ಉಣ್ಬಿಟ್ಟು ಮನಿಗೆ ಹೋಗು, ನಂಗೆ ಊಟ ಬೇಡಕಂತೆ. ಇವಳಿಗೇನಾಯ್ತು?
ಇಷ್ಟು ದಿನ ಊಟ ಊಟ ಆಯ್ತಾ ಅಡ್ಗೆ ಆಯ್ತಾ ಅಡ್ಗೆ ಅಂತಿದ್ಲು, ಇವತ್ತೇನಾಯ್ತು? ಯಾಕನೇ ದೇವಾಗಿವ ಬತ್ತಾ ನಿನ್ಗೆ ಹಂಗೆ? ಏ ಸುಮ್ಮನೆ ಹೋಗಮ್ಮ, ಏ ನಾನು ಸ್ಕೂಲಲ್ಲಿ ಜಾಸ್ತಿ ಉಂಡಿದ್ದೆ, ನಂಗೆ ಈಗ ಬೇಡ ತಲೆನೋವು, ಮನಿಕೋಬೇಕು, ನಾನು ಹೇಳಿಸ್ಬೇಡ, ನೀನು ಉಂಡ್ಬಿಟ್ಟು ಮನಿಗೆ ಹೋಗು. ಆಯ್ತು ಬಿಡು, ಎದ್ದಿಕ ಉಣ್ಣು, ಹೊಟ್ಟೆ ಹೆಸ್ರೇ ನಿನಗೆ. ನಾನೇನು ತುತ್ತು ಮಾಡಿ ತಿನ್ಸಕ್ಕೆ ಹೋಗೋಣೀಗ? ಮನಸ್ಸೇ ಸರಿ ಇಲ್ಲ, ಒಂಥರ ಬೇಜಾರು. ಇನ್ನು ಊಟ ಹೆಂಗೆ ಸೇರೋದು? ಹ್ಮ್. ಬೆಳಿಗ್ಗೆಗೆ ಸಂಜೆ ಜೊತೆ ಅರುಣ ಬಂದರೆ ಸಾಕು. ಹ್ಮ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.